ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಇವತ್ತಿನ ಸುದ್ದಿಯನ್ನು ನಾನು ನಿಮ್ಗೆ ಹೇಳಿಕ್ ಬಯಸೋದೇನಂತಂದ್ರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಈ ಸುದ್ದಿಯನ್ನ ತರಲಿಕ್ಕೆ ನಾವು ಜೆ ಬಿ ಎಂ ವಾಹಿನಿಯಿಂದ ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗಾಗಲೇ ರಾಮದುರ್ಗ ತಾಲೂಕಿನಾದ್ಯಂತ ಕಳೆದ ದಿನ ಸಾಕಷ್ಟು ಮಳೆಯಾಗಿದೆ. ಸುಮಾರು ಎರಡು ಮೂರುಗಳ ತಾಸು ಏನೋ ಒಂದು ಮಳೆಯಾಗಿದೆ ಅಂತ ಹೇಳ್ಬೋದು. ಈ ಮಳೆಯಿಂದ ಸಾಕಷ್ಟು ಜನಜೀವನ ಅಸ್ತವ್ಯಸ್ತವಾಗಿದೆ ಅಂತ ಹೇಳ್ಬೋದು. ಪ್ರಮುಖವಾಗಿ ಸರ್ಕಾರ ಇಲ್ಲಿ ಸಾಕಷ್ಟು ನಾನಾ ಯೋಜನೆಗಳನ್ನ ತಂದಿದೆ. ಬಡ ಮಕ್ಕಳಿಗೆ ಶಿಕ್ಷಣವನ್ನ ಕೊಡ್ತೇನೆ ಹೀಗೆ ಅಂತ ಹೇಳಿ ಸಾಕಷ್ಟು ಆ ಯೋಜನೆಯನ್ನ ಜಾರಿಗೆ ತಂದಿದೆ. ಆದ್ರೆ ರಾಮದುರ್ಗದ ಏನು ಚಿಕ್ಕೊಪ್ಪ ಎಸ್ ಕೆ ಅನ್ನೋ ಗ್ರಾಮ ಇದೆ, ಹಾಗೆ ಉಡಚಮ್ಮ ನಗರ ಅನ್ನೋದೇನಿದೆ, ಇಲ್ಲಿ ಸಾಕಷ್ಟು ಜನ ತೊಂದರೆಗೀಡಾಗಿದ್ದಾರೆ ಅಂತ ಹೇಳ್ಬೋದು. ಪ್ರಾಣದ ಹಂಗನ್ನ ತೊರೆದು ಇವತ್ತು ಮಕ್ಕಳು ಶಾಲೆಗೆ ಹೋಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು ನಿಜಕ್ಕೂ ದುರ್ದೈವವಾದಂತಹ ಒಂದು ಸಂಗತಿ ಅಂತ ಹೇಳ್ಬೋದು. ಯಾಕೆಂದ್ರೆ ಒಂದು ಹಳ್ಳವನ್ನ ದಾಟ್ಕೊಂಡು ಹೋಗ್ಬೋದು. ನೀವು ದೃಶ್ಯದಲ್ಲಿ ಈಗ ನೋಡ್ತೀರಿ, ನಮ್ಮ ವಾಹಿನಿಯ ದೃಶ್ಯದಲ್ಲಿ ಕಾಣ್ತಾ ಇದೆ. ಏನಂತಂದ್ರೆ ಹಳ್ಳವನ್ನ ದಾಟಿಸಿ ಅಲ್ಲಿನ ಗ್ರಾಮಸ್ಥರು ಅವರ ಮಕ್ಕಳಿಗೆ ಶಿಕ್ಷಣವನ್ನ ಕೊಡಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನಿಜಕ್ಕೂ ಸರ್ಕಾರ ಇತ್ತ ಗಮನ ಹರಿಸಬೇಕು. ಯಾಕೆಂತಂದ್ರೆ ಪ್ರಾಣದ ಹಂಗನ್ನ ತೊರೆದು ಇವತ್ತು ಮಕ್ಕಳನ್ನ ಶಾಲೆಗೆ ಕಳಿಸುವಂತಹ ಪರಿಸ್ಥಿತಿ ಈ ಗ್ರಾಮದ ಜನತೆಗೆ ಒಡ್ಡಿರುವಂತದ್ದು ನಿಜಕ್ಕೂ ದುರದೃಷ್ಟವಾದಕರ ಸಂಗತಿ ಅಂತ ಹೇಳ್ಬೋದು. ನಾನು ಅಶೋಕ್ ಪಟ್ಟಣ್ ಅವರ ಗಮನಕ್ಕೆ ತರ್ತಾ ಇದ್ದೇನೆ, ಸನ್ಮಾನ್ಯ ಶಿಕ್ಷಣ ಸಚಿವರ ಗಮನಕ್ಕೆ ತರ್ತಾ ಇದ್ದೇನೆ, ಹಾಗೂ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೂ ನಾನು ಒಂದು ಮನವಿಯನ್ನ ಮಾಡಿಕೊಡ್ತೇನೆ ನಮ್ಮ ವಾಹಿನಿಯಿಂದ. ನೋಡಿ, ಆ ಮಕ್ಕಳ ಒಂದು ಪರಿಸ್ಥಿತಿಯನ್ನ ನೋಡಿ, ನಿಜಕ್ಕೂ ಇಂತಹ ಒಂದು ಪರಿಸ್ಥಿತಿ, ಇಂತಹ ಒಂದು ಕ್ಲಿಷ್ಟಕರವಾದಂತಹ ಪರಿಸ್ಥಿತಿಯಲ್ಲಿ ಶಿಕ್ಷಣವನ್ನ ಪಡೆಯುವಂತಹ ಒಂದು ಆ, ಏನು ದುರದೃಷ್ಟ ಒಂದು ಒದಗಿ ಬಂದಿದೆ ಅಂತ ಹೇಳ್ಬೋದು. ಇನ್ನಾದರೂ ಸಂಬಂಧಪಟ್ಟಂತಹ ಅಧಿಕಾರಿಗಳು, ಇಲ್ಲಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ಬೋದು, ಸಂಬಂಧಪಟ್ಟಂತಹ ಅಧಿಕಾರಿಗಳಾಗಿರ್ಬೋದು, ಈ ಗ್ರಾಮಕ್ಕೆ ತೆರಳಿ ಆ ಗ್ರಾಮದ ಶಾಲೆಗೆ ಹೋಗ್ತಕ್ಕಂತಹ ಒಂದು ರಸ್ತೆಯನ್ನ ನಿರ್ಮಾಣ ಮಾಡಿಕೊಡಿ. ಹಾಗೆ ಆ ಮಕ್ಕಳು ಆ ಶಿಕ್ಷಣ ಗಗನ ಕುಸುಮವಾಗಬಾರ್ದು, ಅವರಿಗೆ ಸುಲಭವಾಗಿ ಸಿಗ್ತಕ್ಕಂತಹ ಕೆಲಸ ಆಗಬೇಕು. ಸರ್ಕಾರ ಹಾಗೂ ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕಾಗಿರೋದು ತುಂಬಾ ಅವಶ್ಯವಾಗಿದೆ. ನೀವು ದೃಶ್ಯದಲ್ಲಿ ನೋಡ್ಬೋದು, ಪ್ರಾಣದ ಹಂಗನ್ನ ತೊರೆದು ತಮ್ಮ ಮಕ್ಕಳ ತಮ್ಮ ಮಕ್ಕಳನ್ನ ಪಾಲಕರು ದಾಟಿಸ್ತಕ್ಕಂತಹ ದೃಶ್ಯವನ್ನ ಕೇಳ್ಬೋದು. ಇನ್ನಾದರೂ ಸಂಬಂಧಪಟ್ಟಂತಹ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕು, ಇದಕ್ಕೆ ಶಾಶ್ವತವಾದಂತಹ ಪರಿಹಾರವನ್ನು ಒದಗಿಸಬೇಕು. ಅಷ್ಟೇ ಅಲ್ಲದೆ ಜೆ ಬಿ ಎಂ ನ್ಯೂಸ್ ಇದನ್ನ ಹಾಗೆ ಬಿಡಲ್ಲ, ಇದನ್ನ ಫಾಲೋ ಅಪ್ ಮಾಡ್ತೇವೆ. ಇದನ್ನ ಏನು ಇಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳು ಹೋಗೋವರೆಗೂ ನಾವು ಬಿಡೋದಿಲ್ಲ, ನಿರಂತರವಾಗಿ ಫಾಲೋ ಅಪ್ ಮಾಡ್ತೇವೆ. ಇದನ್ನ ಇಲ್ಲಿನ ಸ್ಥಳೀಯ ಶಾಸಕರಿಗೆ ಆದಂತಹ ಅಶೋಕ್ ಪಟ್ಟಣ್ ಅವರ ಗಮನಕ್ಕೂ ಕೂಡ ತರುವಂತ ಕೆಲಸ ಮಾಡ್ತೇವೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೂ ಮತ್ತು ಇಲ್ಲಿ ಏನು ಆ ರಸ್ತೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಲೋಕೋಪಯೋಗಿ ಇಲಾಖೆ ಆಗಿರ್ಬೋದು, ಇನ್ನು ಇದಕ್ಕೆ ಸಂಬಂಧಪಟ್ಟಂತ ಇಲಾಖೆ ಆಗಿರ್ಬೋದು, ಗ್ರಾಮ ಪಂಚಾಯತ್ ಆಗಿರ್ಬೋದು, ಹೀಗೆ ಎಲ್ಲ ಇಲಾಖೆ ಗಮನಕ್ಕೆ ತಂದು ಈ ಪರಿಹಾರವನ್ನ ಕೊಡಿಸುವಂತ ಕೆಲಸ ನಿಮ್ಮ ಜೆ ಬಿ ಎಂ ವಾಹಿನಿ ಮಾಡ್ತದೆ. ನೀವು ಕೂಡ ನಮ್ಮ ವಾಹಿನಿಗೆ ಬೆಂಬಲವನ್ನ ನೋಡಿ. ಇದು ಉಡಚಮ್ಮ ನಗರದ ಪರಿಸ್ಥಿತಿ. ಖಂಡಿತವಾಗ್ಲೂ ಇದನ್ನ ನೋಡಿದ್ರೆ ನೀವು ಮೈ ರೋಮಾಂಚನವಾಗ್ತಕ್ಕಂಥದ್ದು. ಯಾಕಂದ್ರೆ ನಮ್ಮ ಮಕ್ಕಳಿಗೂ ಇಂತಹ ಸ್ಥಿತಿ ಬಂದ್ರೆ ಹೇಗೆ ಅಂತಕ್ಕಂಥದ್ದು ಒಂಚೂರು ವಿಚಾರಣೆ ಮಾಡ್ ವಿಚಾರ ಮಾಡ್ಬೇಕಾಗ್ತದೆ. ಹೀಗಾಗಿ ಇಲ್ಲಿ ಸಂಬಂಧಪಟ್ಟಂತಹ ಅಧಿಕಾರಿಗಳು ಇದನ್ನು ಶೀಘ್ರವಾಗಿ ಏನು ಇದಕ್ಕೊಂದು ಶಾಶ್ವತವಾದಂತಹ ಪರಿಹಾರವನ್ನು ಒದಗಿಸಬೇಕು. ಆ ಗ್ರಾಮದ ಮಕ್ಕಳಿಗೆ ಶಿಕ್ಷಣವನ್ನ ಕೊಡಿಸುವಂತಹ ಕೆಲಸ ಮಾಡಬೇಕು. ಯಾಕಂದ್ರೆ ಭಯದಲ್ಲಿ ಶಿಕ್ಷಣವನ್ನ ಪಡೆಯುವಂತಹ ವಾತಾವರಣ ನಿರ್ಮಾಣವಾಗಿರುವಂಥದ್ದು. ಆ ನೋಡಿ, ಹರಿಯುವ ನೀರು, ಆ ಜೋರಾಗಿ ರಭಸದಿಂದ ನೀರು ಹರಿತಾ ಇದೆ, ಆ ನೀರಿನಲ್ಲಿ ದಾಟಿಸ್ತಕ್ಕಂಥದ್ದು ಇಂತಹ ಒಂದು ಪರಿಸ್ಥಿತಿ ಖಂಡಿತವಾಗ್ಲೂ ಅದನ್ನು ನೋಡಿದ್ರೆ ರೋಮಾಂಚನಕಾರಿ ಆಗುತ್ತೆ, ಒಂದು ಕ್ಷಣ ಭಯ ಆಗುತ್ತೆ. ನಮ್ಮ ಮಕ್ಕಳಿಗೆ ಇಂತಹ ಪರಿಸ್ಥಿತಿ ಬಂದ್ರೆ ಹೇಗಪ್ಪ ಅಂತಕ್ಕಂಥದ್ದು. ಯಾರ ಮಕ್ಕಳೇ ಆಗಿರಲಿ, ಬಡವರ ಮಕ್ಕಳೇ ಆಗಿರಲಿ, ಸಿರಿವಂತರ ಮಕ್ಕಳೇ ಆಗಿರಲಿ, ಮಕ್ಕಳು ಮಕ್ಕಳೇ, ಅವರಿಗೆ ಒಂದು ಪರಿಹಾರವನ್ನು ಕೊಡ್ತಕ್ಕಂಥ, ಅಂದ್ರೆ ಅವರ ಶಾಲೆಗೆ ಹೋಗ್ತಕ್ಕಂಥ ಒಂದು ದಾರಿಯನ್ನು ನಿರ್ಮಾಣ ಮಾಡಿಕೊಡುವಂಥದ್ದಾಗಲಿ, ಇದಕ್ಕೇನಾದರೂ ಒಂದು ಪರಿಹಾರವನ್ನು ಒದಗಿಸುವಂತಹ ಕೆಲಸವನ್ನ ಇಲ್ಲಿನ ಜನಪ್ರತಿನಿಧಿಗಳು ಹಾಗೂ ಸರ್ಕಾರ ಇತ್ತ ಗಮನ ಹರಿಸಿ ಇದಕ್ಕೆ ಶಾಶ್ವತ ಪರಿಹಾರ ಕೊಡಬೇಕನ್ನೋದೇ ನಮ್ಮ ಜೆ ಬಿ ಎಂ ವಾಹಿನಿಯ ಕಳಕಳಿ.
ಏ ಅಲ್ಲಿ ಒಬ್ಬರ ಹುಡ್ಕೋರ ತಕೋರ.